ಒಳ್ಳೆ ಸ್ಟೋರಿ ಇದೆ, ಒಳ್ಳೆ ಫೈಟ್ ಕೂಡ ಇದೆ ಅಂಡ್ ತುಂಬಾ ಎಮೋಷನ್ಸ್ ಟಚ್ ಮಾಡುವಂತ ಒಂದು ಎಲಿಮೆಂಟ್ಸ್ ಕೂಡ ಇದೆ. ಅದೇ ರೀತಿ ಒಳ್ಳೆ ಮ್ಯೂಸಿಕ್ ಇದೆ. ನಮ್ಮ ಸ್ನೇಹಿತರಾದ AT Ravish ಅವರು ಮ್ಯೂಸಿಕ್ ಮಾಡಿದ್ದಾರೆ. ಪ್ರಿಯದರ್ಶಿನಿ, ಇನ್ನು ಹಲವಾರು ಗಾಯಕರೆಲ್ಲ ಹಾಡಿದ್ದಾರೆ. ಒಳ್ಳೆ ಒಳ್ಳೆ ಮೆಸೇಜ್ ಕೊಡುವಂತ ಮೂವಿ. ದಯವಿಟ್ಟು ಎಲ್ಲರೂ ಬನ್ನಿ, ಥಿಯೇಟರ್ ಅಲ್ಲಿ ನೋಡಿ, ಸಪೋರ್ಟ್ ಮಾಡಿ. Thank you.
ತುಂಬಾ ಚೆನ್ನಾಗಿದೆ ಮೂವಿ. ಒಂಥರ heart touching story. So last moment ಅಲ್ಲಿ ತುಂಬಾ ಕಣ್ಣೀರ್ ಬರುತ್ತೆ ಆಕ್ಚುಲಿ. ಸೊ ಈ ತರ ಮಕ್ಕಳು ಸಮಾಜದಲ್ಲಿದ್ದಾರೆ. ಸೊ ತಂದೆ ತಾಯಿ ಇಲ್ದಲೆ ಎಷ್ಟು ಕಷ್ಟಪಡ್ತಾರೆ. ಸೊ ನಾವು ನಮ್ಮ ಮಕ್ಕಳನ್ನ ಎಷ್ಟು ಪ್ರೀತಿಯಿಂದ ಸಾಕ್ತಿವಿ. ಒಂದೊಂದ್ ನಿಮಿಷನೂ ಅವ್ರು ಏನಾದ್ರೂ ಎಡವು ಬಿದ್ರೆ ಅಷ್ಟು ನೋವಾಗುತ್ತೆ. ಸೊ ಅಂತದ್ರಲ್ಲಿ ಒಂದ್ ಮಗು ತಂದೆ ತಾಯಿ ಇಲ್ದಲೆ ಹೇಗ್ ಬೆಳೆಯುತ್ತೆ ಸಮಾಜದಲ್ಲಿ, ಸಮಾಜ ಎದುರಿಸ್ಕೊಂಡು ಹೇಗ್ ಬೆಳೀತಾರೆ, ಅದೆಲ್ಲ ತುಂಬಾ ಖುಷಿ ಆಯ್ತು. ಅಂಡ್ ಇನ್ನೊಂದ್ ಏನಂತಂದ್ರೆ, ಮಂಜು ಸರ್ಗೆ ನಾನು ತುಂಬಾ thanks ಹೇಳ್ತೀನಿ. ಇವನೇ ನನ್ ಮಗ ಆಕ್ಟ್ ಮಾಡಿರೋದು. ಸೊ ಇವನ್ನ ಆಕ್ಚುಲಿ ನಾನ್ ರಿಯಲ್ ತಾಯಿಯಾಗಿ ಅವನ್ನ ಒಂದ್ ಪರದೆ ಮೇಲೆ ನೋಡ್ಬೇಕಾದ್ರೆ, ಅವ್ನ್ ತಂದೆ ತಾಯಿ ಇಲ್ದಲೆ ಬೆಳೀತಾ ಇರೋದು ಒಂಥರ ತುಂಬಾ ಕಣ್ಣಲ್ಲಿ ಲಾಸ್ಟ್ ಮೂಮೆಂಟ್ ಅಲ್ಲಿ ತುಂಬಾ ಅಳು ಬಂತು ನನ್ಗೆ. ಅಂಡ್ ನನ್ ಮಗಳೂ ಆಕ್ಟ್ ಮಾಡಿದಾಳೆ. ಸೊ ಇವಳು ಸಹ ಲೈಕ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಅವ್ಳು ತೀರ್ಕೊಳ್ತಾಳೆ. ಅದ್ರಲ್ಲಿ ಆ ಒಂದ್ ಮೂಮೆಂಟ್ ಒಬ್ಳು ತಾಯಿಯಾಗಿ ತುಂಬಾ ಕಷ್ಟ ಅದನ್ನ ಸಹಿಸ್ಕೊಳಕ್ಕೆ. ರಿಯಲಿ ತುಂಬಾ ಚೆನ್ನಾಗಿದೆ ಮೂವಿ. ಒಬ್ರು ಒಂದು ಫ್ಯಾಮಿಲಿ ಅಂದ್ರೆ ಒಂದು ಫ್ಯಾಮಿಲಿ ಕುತ್ಕೊಂಡು ನೋಡೋಂತ ಮೂವಿ. ಸೊ ಅಂದ್ರೆ ನಮ್ದು ಮಕ್ಕಳಿಗೆ ಎಷ್ಟು ಇಂಪಾರ್ಟೆಂಟ್ ಕೊಡ್ಬೇಕು, ಒಂದೊಂದ್ ನಿಮಿಷನೂ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. Thank you so much Manju ಸರ್ಗೆ. ಸೊ
ಮತ್ತೆ ಇನ್ನೊಂದ್ ಮಾತು ಹೇಳ್ಬೇಕು ಈ ಮೂವಿಲಿ. ತುಂಬಾ ತುಂಬಾ ಸಾಂಗ್ ನ ತುಂಬಾ ಮೀನಿಂಗ್ಫುಲ್ ಆಗಿ ಬರ್ದಿದ್ದಾರೆ ನಿಜವಾಗ್ಲೂ.
ಈ ಕಡೆ ಇಲ್ಲಿ ಬನ್ನಿ.
ನನಗೆ ಸಾಂಗ್ ಅಂದ್ರೆ ತುಂಬಾ ಇಷ್ಟ. ಎಲ್ಲಾ ಮೂವಿಲ್ ಆದ್ರೂ ಅಷ್ಟೇ, ಸಾಂಗ್ ನ ತುಂಬಾ ಮೀನಿಂಗ್ಫುಲ್ ಆಗಿ ಮತ್ತೆ ಲೊಕೇಶನ್ ಆಲ್ಸೋ ತುಂಬಾ ಒಳ್ಳೆ ಲೊಕೇಶನ್ ಅಲ್ಲಿ ಮೂವಿ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಮಂಜು ಮಿಲನ್ ಅವ್ರಿಗೆ ಶುಭ ಕೋರ್ತೀವಿ ನಾವು. ಈ ಫಿಲಮ್ ಇಂದ ಅವ್ರು ತುಂಬಾ ಯಶಸ್ಸು ಆಗ್ಲಿ, ಕನ್ನಡ ಜನತೆ ಬಂದು ನೋಡ್ಲಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮೂವಿ ಮೀನಿಂಗ್ಫುಲ್ ಆಗಿದೆ, ಎಲ್ಲೂ ಬೋರ್ ಅನ್ಸದೇ ಇಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. All the best Manju Milan sir and Rhythm movie. Thank you.
Milan ಅವ್ರದ್ದು ಮೂರನೇ ಸಿನಿಮಾ ಇದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫ್ಯಾಮಿಲಿ ಓರಿಯೆಂಟೆಡ್ ಇದೆ. ಎಲ್ಲಾ ಏಜ್ ಅವರು ಬಂದ್ ನೋಡ್ಬೋದು ಇದು. ಎಲ್ಲಾ ಏಜ್ ಅವರು ಬಂದು ಥಿಯೇಟ್ರಿಗೆ ನೋಡಿ ಅಂತ ನಾನು ಕೇಳ್ಕೊಂತೀನಿ. ತುಂಬಾ ಡಿಫ್ರೆಂಟ್ ಆಗಿದೆ ಸ್ಟೋರಿ. ಖುಷಿ ಆಯ್ತು ನನಗಂತೂ, ತುಂಬಾ ಚೆನ್ನಾಗಿದೆ.
ಮಂಜು ಸಾಗರ್ ಅವರು, ಮಿಲನ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮೂವಿ. ತುಂಬಾ ಚೆನ್ನಾಗಿದೆ ಫಿಲಮು. ಫ್ಯಾಮಿಲಿ ಕೂತು ನೋಡೋಂತ ಮೂವಿ. ಎಲ್ಲಾರು ಒಂದು ಥಿಯೇಟರ್ಗೆ ಕನ್ನಡ ಫಿಲಂಗೆ ಎಲ್ಲಾ ಪ್ರೋತ್ಸಾಹ ಮಾಡ್ಬೇಕಂತ ನಾವು ಕೇಳ್ಕೊತೀವಿ. ಹೊಸಬ್ರಾದ್ರೂನು ಹಳಬ್ರನ್ನು ಸೇರಿಸ್ಕೊಂಡು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಹಳಬ್ರೆಲ್ಲ ತುಂಬಾ ಎಂಜಾಯ್ ಮಾಡಿದ್ದಾರೆ ಫಿಲ್ಮ್ನ. ಮತ್ತೆ ಒಂದು ಲಾಸ್ಟ್ ಇಂಟ್ರೋ ಆದ್ಮೇಲೆ ಒಂದು ಸೆಂಟಿಮೆಂಟ್ ಇದೆ ಆಶ್ರಮದ್ದು. ಅದನ್ನ ನೋಡಿದ್ರೆ ಪ್ರತಿ ಒಬ್ರುನು ಅಳುದನೆ ಮತ್ತೆ ಮನೆಗೆ ಹೋಗಲ್ಲ. ಆತರ ತುಂಬಾ ಚೆನ್ನಾಗಿದೆ ಮೂವಿ. ಸೆಂಟಿಮೆಂಟ್ ಆಗಿದೆ. ಬಂದೆಲ್ಲ ಫ್ಯಾಮಿಲಿ ಸಮೇತ ಮೂವಿ ನೋಡ್ಬೇಕಂತ ನಾವು ಕೇಳ್ಕೊತೀವಿ. Thank you.
ತುಂಬಾ ಚೆನ್ನಾಗಿದೆ, ಬಂದ್ ನೋಡಿ.
ಚೆನ್ನಾಗಿದೆ.
ಚೆನ್ನಾಗಿ, ಸೂಪರ್ ಆಗಿದೆ.
ಕನ್ನಡ ಮೂವಿ ಕನ್ನಡ ಥಿಯೇಟರ್ ಅಲ್ಲೇ ಬಂದು ನೋಡಿ, ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿದೆ. ಮಂಜು ಮಿಲನ್ ಅವ್ರಿಗೆ ಆಲ್ the best. ತುಂಬಾ ಮ್ಯೂಸಿಕ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಹಾಡುಗಳಂತೂ ಕೇಳ್ತಾ ಇದೆ, ಪದೇ ಪದೇ ಕೇಳ್ಬೇಕು ಅಂತ ಅನ್ಸುತ್ತೆ. ಇದು ರಿದಮ್ ಅಂದ್ರೆ ಮ್ಯೂಸಿಕಲ್ ಮೂವಿ. ಸೊ ಆ ಮ್ಯೂಸಿಕಲ್ ಮೂವಿ ತಕ್ಕನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಮೂವಿ ಅಂತೂ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ. ಸೊ ಪ್ರತಿಯೊಬ್ರು ನೋಡ್ಬೋದು. ನೀವು ಕೊಟ್ಟ ದುಡ್ಡಿಗಂತೂ ಲಾಸ್ ಅಂತೂ ಆಗಲ್ಲ ಈ ಮೂವಿ ನೋಡಿದ್ರೆ. ತುಂಬಾ ಚೆನ್ನಾಗಿದೆ, ಬಂದ್ ನೋಡಿ.
ಚೆನ್ನಾಗಿದೆ ಸರ್ ಮೂವಿ. ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. All the best Manju.
Manju Milan ಅವ್ರು ಬಂದು ಒಂದು ಒಳ್ಳೆ ಮ್ಯೂಸಿಕಲ್ ಪೀಸ್ ಕೊಟ್ಟಿದ್ದಾರೆ. ನಮ್ಮ ಕನ್ನಡ ಸಿನಿಮಾ ಬಂದು ದಯವಿಟ್ಟು ಎಲ್ಲ ಥಿಯೇಟರ್ ಬಂದು ಅವ್ರಿಗೆ ಸಪೋರ್ಟ್ ಮಾಡಿ. ಸೊ ಈ ಫಿಲಮ್ನಲ್ಲಿ ನಿಮಗೆ ಎಲ್ಲ ಸೆಂಟಿಮೆಂಟ್ ಇದೆ, ಫೈಟ್ಸ್ ಇದೆ, ಮತ್ತು ಈ ಲಾಸ್ಟ್ 10 ಮಿನಿಟ್ಸ್ ಬಂದು ನಮ್ಮ ಕಣ್ಣಲ್ಲಿ ನೀರು ಬರೋ ಎಲ್ಲ ಸೀನ್ಸು ಇದೆ. ಅನಾಥಾಶ್ರಮದಲ್ಲಿ ಮಕ್ಳು ಏನು ಕಷ್ಟ ಬೀಳ್ತಾರೆ, ಇದೆಲ್ಲದೂ ಬಂದು ಮಂಜು ಅವ್ರು ಬಂದು ಈ 2 hour 20 minutes rhythm ಅನ್ನೋ ಈ ಮೂವಿನಲ್ಲಿ ಅವ್ರ ದಮ್ ಏನಿದೆಯೋ ಅದನ್ನು ಕರೆಕ್ಟಾಗಿ ತೋರಿಸಿದ್ದಾರೆ. ದಯವಿಟ್ಟು ಎಲ್ಲರಲ್ಲಿ ಒಂದು ಕೋರಿಕೆ, ಇಂಥ ಫಿಲಮ್ನ ಬಂದು ದಯವಿಟ್ಟು ಥಿಯೇಟ್ರಿಗೆ ಬಂದು ಎಲ್ಲ ಸಪೋರ್ಟ್ ಮಾಡಿ. ಹೊಸ ಕಲಾವಿದರಿದ್ದಾರೆ ಈ ಫಿಲಮ್ನಲ್ಲಿ, ಮತ್ತು ತುಂಬ ಹಳೆ ಆ್ಯಕ್ಟರ್ಸು, ಸೀನಿಯರ್ ಆ್ಯಕ್ಟರ್ಸ್ ಎಲ್ಲ ಬಂದು ಆ್ಯಕ್ಟ್ ಮಾಡಿದ್ದಾರೆ. ದಯವಿಟ್ಟು ಸಪೋರ್ಟ್ ಮಾಡಿ.
ಇವತ್ತು ನಮ್ಮ ಸಿನಿಮಾ ರಿದಮ್ ಸಿನಿಮಾ ಬಿಡುಗಡೆ ಆಗಿದೆ. ಗುರುಗಳ ದಿನ, ಗುರುಗಳ ಆಶೀರ್ವಾದ ತಗೊಂಡು ಗುರುವಾರ ನಾನು ಈ ಸಿನಿಮಾನ ಬಿಡುಗಡೆ ಮಾಡಿದ್ದೀನಿ. ಎಲ್ಲ ಜನಗಳ ಒಪಿನಿಯನ್ ತುಂಬಾ ಚೆನ್ನಾಗಿ ಬಂದಿದೆ, ರೆಸ್ಪಾನ್ಸ್ ಚೆನ್ನಾಗಿ ಸಿಕ್ಕಿದೆ, ಹೌಸ್ಫುಲ್ ಹೋಗ್ತಾ ಇದೆ. ಇದೇ ತರ ಇನ್ನು ಮುಂದಿನ ದಿನಗಳಲ್ಲಿ ಜನ ಬಂದು ನಮ್ಮ ಚಿತ್ರಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಈ ಸಿನಿಮಾನ ಗೆಲ್ಸಿದ್ರೆ ನನಗೂ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡೋ ಅವಕಾಶ ಸಿಗುತ್ತೆ. ಈ ಸಿನಿಮಾನ ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ ಹಾರೈಸಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.